ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ನೋಡ್ರಿ, ದ್ರಾಕ್ಷಿ ಬೆಳೆ ಒಳಗೆ ಈಗ ಒಂದು ದ ಈಗಿನ ಸದ್ಯಕ್ಕಿನ ಪರಿಸ್ಥಿತಿ ಒಳಗೆ ಭಾಳ ಒಂದು ಸಮಸ್ಯೆ ಕಾಡಕತ್ತ ಭಾಳಷ್ಟು ರೈತರಿಗೆ. ಕೆಲವೊಂದು ರೈತರಿಗೆ ಏನು ತೊಂದರೆ ಇಲ್ಲ, ಅವರೆಲ್ಲ ಮುಗಿಸಿ ವ್ಯತ್ಯಾಸ ನೋಡ್ಕೊಂಡು ಆರಾಮ್ ಅದಾರ ಅವ್ರು, ಪ್ಲಾಟೇ ವಾಪಸ್ ನೋಡಲ್ಲ ಅವ್ರು ಆ ರೀತಿ. ಯಾಕಂದ್ರೆ ಈ ಟೈಮ್ದಾಗ ಕೆಲಸನೇ ಪ್ಲಾಟ್ ಒಳಗೆ ಇರಂಗಿಲ್ಲ. ಕೆಲವೊಂದು ರೈತರು ಇನ್ನೂ ಪ್ಲಾಟ್ನಾಗ ಬಂದು ಸುತ್ತಾಕಿ ನೋಡೋ ಪರಿಸ್ಥಿತಿ ಬಂದದ. ಅದಕ್ಕೆ ಏನದ ಈಗ ಸದ್ಯಕ್ಕೆ ಏನಪ್ಪ ಅಂತಂದ್ರೆ ಮ್ಯಾಚುರಿಟಿ ಪ್ರಾಬ್ಲಮ್, ಕಡ್ಡಿ ಕೆಂಪಗಾಗಿಲ್ಲ. ಆಮೇಲೆ ಇನ್ನೊಂದು ಏನಾಗ್ಬಿಟ್ಟದ, ತಪ್ಪಲ ಹಸಿ ತಪ್ಪಲೆ ಒಣಗಿ ಹೊಂಟ್ಬಿಟ್ಟವ. ಹಸಿ ತಪ್ಪಲು ಯಾಕೆ ಒಣಗ್ತದ, ಏನಿದ್ರ ಕಾರಣ ಅನ್ನೋದು ಹಿಂದೆ ನಾ ಇಡುವುದಾಗ ಹೇಳೇನ್ರಿ ನಿಮ್ಗೆ. ಅದೊಂದು ಒಣಗಾಕತ್ತದ. ಇನ್ನೊಂದು ಏನದ, ಈಗ ಒಂದು ತಿಂಗಳು ಆಯ್ತೇನು ಅದಕ್ಕಿಂತಲೂ ಜಾಸ್ತಿ ಆಗ್ಯದೋ ಗೊತ್ತಿಲ್ಲ, ಒಟ್ಟು ಮೋಡ ಮುಸ್ಕಿದ ವಾತಾವರಣ ಅದು. ನಮ್ಮ ಪ್ಲಾಟ್ಗಳು ಬಿಸಿಲೇ ನೋಡೇ ಇಲ್ಲ. ಹಾಗಾಗಿ ಏನಾಗ್ಬಿಟ್ಟದ ಇದರಿಂದನೂ. ಆಮೇಲೆ ಇನ್ನೊಂದು ಏನದ, ಮ್ಯಾಲೆ ತುಂತುರು ಮಳೆ, ಹನಿ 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 ಕಂಟಿನ್ಯೂ ಮಳೆ, ಯಾವಾಗೋ ಒಂದು ಸ್ವಲ್ಪ ಜೋರು ಬಂದುಬಿಡ್ತದ. ನಮ್ಮ ಪ್ಲಾಟಿನ ಒಳಗಿನಾಗಲಿ ಅಥವಾ ನಮ್ಮ ಸುತ್ತಮುತ್ತಿನ ಹೊಲಗಳ್ದಾಗಲಿ ಏನದ ಹಸಿ ಕಾಣ್ಬಿಡ್ತದೆ. ಏ ನಮ್ಮ ಪ್ಲಾಟಿಗೆ ನೀರೇನು ಅವಶ್ಯ ಇಲ್ಲ ತಂದು ಭಾಳಷ್ಟು ರೈತರು ಎಂಟು ದಿನ ಹತ್ತು ದಿನ ಆರು ಏಳು ದಿವ್ಸಿನ ತನಕ ಪ್ಲಾಟಿಗೆ ನೀರೇ ಬಿಟ್ಟಿಲ್ಲ. ಅದರಿಂದ ಏನಾಗ್ಬಿಟ್ಟದ, ಆಟೋಮೆಟಿಕ್ ಗಿಡಕ್ಕೆ ನೀರಿನ ಅಂಶ ಕಡಿಮೆ ಆಯಿತು, ಹಸಿ ತಪ್ಪಲೆ ಒಣಗಿ ಹೊಂಟ್ಬಿಟ್ಟದ. ಅದನ್ನು ಒಂದು ದೊಡ್ಡ ಸಮಸ್ಯೆ ಆಗ್ಯದ. ಅದಲ್ಲದೆ ಈಗ ನಾವು ಆ ವಿಷಯ ಇಲ್ರಿ, ಇನ್ನೂ ಭಾಳಷ್ಟು ಅದಾವ ಮಿಲಿಬಗ್ ಸಮಸ್ಯೆ ಅವು ಇವು ಭಾಳಷ್ಟು ಅದಾವ. ಆ ವಿಷಯ ಎಲ್ಲ ಬಿಡಮ್. ಈಗ ಈ ಮ್ಯಾಚುರಿಟಿ ಸಲ್ವ ಮ್ಯಾಚುರಿಟಿ ಆಲಾರ್ದೆ ಇರ್ಲಿಕ್ಕೆ ಏನು ಕಾರಣಗಳದಾವ ಅನ್ನೋದು ಈ ವಿಡಿಯೋದಾಗ ತಿಳ್ಕೊಳ್ಳಮಂತ್ರಿ. ಈಗ ಮ್ಯಾಚುರಿಟಿ ಆಗ್ಬೇಕಂದ್ರೆ ಕೆಲವೊಬ್ರು ಪ್ಲಾಟಿಗೆ ಸಮಸ್ಯೆ ಏನಾಗಿಲ್ಲ, ಕೆಲವೊಬ್ರಿಗೆ ಸ ಪ್ಲಾಟಿಗೆ ಸಮಸ್ಯೆ ಮಾತ್ರ ಆಗ್ಯದ ಅಂತ ನಾ ಹೇಳೀನಿ ರೀ. ಯಾಕೆ ಪ್ಲಾಟಿನ ಪ್ಲಾಟಿಗೆ ವ್ಯತ್ಯಾಸ ಅಂದ್ರೆ, ಒಂದು ಪ್ಲಾಟಿನ ಒಳಗೆ ಈಗ ನೀವು ಮಣ್ಣು ನೀರು ಪರೀಕ್ಷೆ ಮಾಡಿದ್ರಂದ್ರೆ ನಿಮಗೆ ಗೊತ್ತಿರ್ತದೆ, ಪೊಟ್ಯಾಶ್ ಪ್ರಮಾಣ ಕಡಿಮೆ ಇತ್ತಂದ್ರೆ ಅದಕ್ಕೆ ಬೇಕಾದಂಥ ಟೈಮ್ದಾಗ ಪೊಟ್ಯಾಷ ಮ್ಯಾಗ್ನೀಷಿಯಮ್ ಸಲ್ಫೇಟ ನಾವು ಎರಡನ್ನ ಕಾಂಬಿನೇಷನ್ ಮಾಡಿ ಕೊಡಲಿಲ್ಲ ಅಂದ್ರೆ ಮ್ಯಾಚುರಿಟಿ ಸ್ಲೋ ಆಗಿಬಿಡ್ತದೆ. ಆಮೇಲೆ ಇನ್ನೊಂದು ಎರಿ ಮಣ್ಣು ಅಂತೀವಲ್ಲ, ಜಾಸ್ತಿ ಗುಮ್ ಮಣ್ಣು ಮೆತ್ತಂದು ಎರಿ ಮಣ್ಣು ತಂಪು ಇರ್ತದಲ್ಲ, ಅಂಥ ಮಣ್ಣು ಇತ್ತಂದ್ರೆ ಅವ್ರಿಗೆ ಸ್ವಲ್ಪ ಮ್ಯಾಚುರಿಟಿ ಸ್ಲೋ ಆಗೇ ಬರ್ತದೆ. ಅವ್ರೇನು ಟೆನ್ಷನ್ ಮಾಡ್ಕೊಳಂಗಿಲ್ಲ. ಯಾಕಂತಂದ್ರೆ ಅವರು ಸ್ವಲ್ಪ ಕೆಲವೊಂದಿಟ್ಟು ಔಷಧ ಗೊಬ್ಬರ ಯೂಸ್ ಮಾಡೋದ್ರಿಂದ ಆಟೋಮೆಟಿಕ್ ಏನಾಗ್ಬಿಡ್ತದೆ, ಮ್ಯಾಚುರಿಟಿ ಅವ್ರಿಗೆ ಬಂದ್ಬಿಡ್ತದೆ. ಆದ್ರೆ ಸ್ವಲ್ಪ ನಮ್ಗಿಂತಲೂ ಟೈಮ್ ಜಾಸ್ತಿ ಬೇಕು, ಟೈಮ್ ಹೋಗ್ತದೆ ಅವ್ರಿಗೆ. ಆದ್ರೆ ಈ ವರ್ಷ ಹಂಗಿಲ್ಲ ವಾತಾವರಣ, ಒಂದು ತಿಂಗಳಕ್ಕಿಂತಲೂ ಜಾಸ್ತಿ ಆಯಿತು. ಮೋಡ ಮುಸ್ಕಿದ ವಾತಾವರಣ ಅದು, ಬಿಸಿಲು ಅನ್ನಂಥದ್ದೇ ನೋಡೇ ಇಲ್ಲ ನಾವು, ನಾವು ನೋಡಿಲ್ಲ, ನಮ್ಮ ಪ್ಲಾಟ್ನೂ ನೋಡಿಲ್ಲ.
ಈಗ ಗಿಡಗಳು ಆಹಾರ ಉತ್ಪಾದನೆ ಮಾಡಿಕೊಂಡು ತನ್ನ ಎಲ್ಲ ಕ್ರಿಯೆಗಳನ್ನು ಮುಗಿಸ್ಬೇಕಂದ್ರೆ ಬಿಸಿಲು ಕಂಪಲ್ಸರಿ ಬೇಕು. ಆದರೆ ಈ ಟೈಮ್ದಾಗ ನಮ್ಮದು ಎಳೆ ತಪ್ಪಲು ಇರಂಗಿಲ್ಲ, ಎಲ್ಲ ತಪ್ಪಲು ಹಾರ್ಡಾಗಿರ್ತದೆ. ಈ ಟೈಮ್ದಾಗ ನಮ್ಗೇನು ಅದ್ರದ್ದು ಅವಶ್ಯಕತೆ ಕಡಿಮೆ ಇದ್ದರೂ ಯಾವುದೇ ರೀತಿಯ ತೊಂದರೆ ಆಗಂಗಿಲ್ಲ. ಆದ್ರೆ ಮೆಚುರಿಟಿ ಪ್ರಾಬ್ಲಮ್ ಆಗಿಬಿಡ್ತದೆ. ಅದಕ್ಕೇನದ ಭಾಳಷ್ಟು ಕಾರಣಗಳದಾವು. ಅದಕ್ಕೆ ನಾವು ಬೇಕಾದಂಥ ಟೈಮ್ದಾಗ ಪೊಟ್ಯಾಷ ವಿತ್ ಮ್ಯಾಗ್ನೀಸಿಯಮ್ ಸಲ್ಫೇಟ್ ಕೊಟ್ಟಿರಲ್ಲ, ಮ್ಯಾಲೆ ಮ್ಯಾ ಇದು ಮೆಚುರಿಟಿಗೆ ತಕ್ಕಂತೆ ಕೆಲವೊಂದು ಔಷಧಗಳು ಬರ್ತಾವೆ, ಒಂದು ಔಷಧಗಳು ಕೊಟ್ಟಿರಂಗಿಲ್ಲ. ಆಮೇಲೆ ಇದು ಕಂಟಿನ್ಯೂ ಮಳೆ ಆಗ್ತಿರ್ತದಲ್ಲ, ಮ್ಯಾಲೆ ಹನಿ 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 ಮಳೆ ಆಗಿರೋದ್ರಿಂದನೂ ನಮಗೇನದ ಈ ಮೆಚುರಿಟಿ ಪ್ರಾಬ್ಲಮ್ ಆಗಿರ್ತದೆ. ಜಾಸ್ತಿ ನಮ್ಮ ಜಮೀನು ತಂಪು ಇಟ್ಕೊಂಡಿರ್ತದೆ, ಇದೊಂದು ಆಗಿಬಿಡ್ತದೆ, ಇದು ಆಗಿರ್ತದೆ. ಇದು ಅಲ್ಲದೆ ನಾವು ಏಪ್ರಿಲ್ ಹದಿನಾಲ್ಕನೇ ತಾರೀಕಿಗೆ ಚಾಟ್ನಿ ಮಾಡ್ಕೊಂಡಿವ್ರಿ, ಏಪ್ರಿಲ್ ಒಂದನೇ ತಾರೀಕಿಗೆ ಚಾಟ್ನಿ ಮಾಡ್ಕೊಂಡಿವ್ರಿ. ನಮ್ಮದು ಮ್ಯಾಚುರಿಟಿ ಈಗ ನೂರ ಐದು ದಿವಸ, ನೂರ ಹತ್ತು ದಿವಸ, ನೂರ ಹದಿನೈದು ದಿವಸ ಆಗ್ಯದ ರೀ. ಆದರೂ ನಮಗೆ ಏನದ ಮ್ಯಾಚುರಿಟಿ ಆಗಲ್ಲಾಗ್ಯದ. ಏನು ರೀ ಕಾರಣ ಅಂತ ನೀವು ಕೇಳ್ಬೋದು ರೀ. ನಾವು ಈ ವರ್ಷ ಸಾಕಷ್ಟು ರೈತರು ಹೇಳ್ಯಾರ ನನಗೆ, ನಾವು ವರ್ಷ ಏನದ ಮೂವತ್ತು ದಿವ್ಸದ ಒಳಗಡೆ ನಾವು ಐದು ಎಲೆಗೆ ಶೆಂಡ ಮುರಿತಿದ್ವಿ, ಈ ವರ್ಷ ಲೇಟ್ ಆಗ್ಯದ, ಮೂವತ್ತೈದು ದಿವಸ, ನಲ್ವತ್ತು ದಿವಸ. ನಾನೇ ಹೇಳಿನಲ್ರಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಬೇಡ ಮೂವತ್ತು ದಿವಸ ಒಟ್ಟಿಗೆ ನಂದು ವಾಂಚ್ ಕ್ಲೋಸ್ ಆಗ್ತಿತ್ತು. ಈ ವರ್ಷ ಮೂವತ್ತ್ನಾಲ್ಕನೇ ದಿನಕ್ಕೆ ಚಾಲೂ ಆಗ್ಯದ. ಯಾಕೆ? ಬಿಸಿಲು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಸ್ಲೋ ಆಗಿ ಚಿಗಿತು ಬಂದದ. ಸ್ಲೋ ಆಗಿ ಚಿಗಿತು ಬಂದಿರೋದ್ರಿಂದ ಏನಾಗ್ಬಿಟ್ಟದ ನನಗೆ, ಮತ್ತು ಅದು ಪರ್ಫೆಕ್ಟಾಗಿ ನನಗೆ ಎರಡರಿಂದ ಮೂರು ತಪ್ಪಲ ಸಿಗ್ಬೇಕು ನನಗೆ ಶೇಂಡಾ ಹೊಡಿಬೇಕಂದ್ರೆ, ಅದು ಸಿಗ್ಲಿಕ್ಕೆ ಲೇಟ್ ಆಯಿತು. ಹಾಗಾಗಿ ಹೊಳ್ಳಿ ಎರಡನೇ ಕುಳಿ ಎದ್ದು ಬರ್ಬೇಕಂದ್ರೆ ಅದು ಭಾಳ ಲೇಟ್ ಮಾಡ್ಕೊಂಡದ. ಹಾಗಾಗಿ ದಿನಗಳಾಗ್ಯಾವ, ಆದ್ರೆ ಗಿಡ ಕಡ್ಡಿ ಬೆಳೆದಂಥ ಕಡ್ಡಿಗೆ ದಿನ ಆಗಿಲ್ಲ. ಹಾಗಾಗಿನೂ ಸ್ವಲ್ಪ ಮ್ಯಾಚುರಿಟಿ ಸ್ಲೋ ಆಗ್ಯದ ಈ ಸಾರಿ. ಅದ್ರಾಗೆ ಈ ತಂಪು ವಾತಾವರಣ, ಮೋಡ ಮುಸುಕಿದ ವಾತಾವರಣ, ಇದು ಒಂದು ಸಮಸ್ಯೆ ಆಗಿ ಭಾಳಷ್ಟು ರೈತರಿಗೆ ಏನದ ಈ ಸಮಸ್ಯೆ ಆಗ್ಯದ. ಇದ್ರದ್ದು ಪರಿಹಾರ ಪರಿಹಾರ ಏನು ಭಾಳ ಸಿಂಪಲ್ ಅದ ರೀ. ಆಮೇಲೆ ಇನ್ನೊಂದು ಭಾಳ ಸಿಂಪಲ್ನೂ ಐತಿ. ಇದು ಯಾವ ರೀತಿ ಮಾಡ್ಕೋಬೇಕು, ಏನದ, ಇದ್ರ ಖರ್ಚ ವೆಚ್ಚ ಎಷ್ಟು, ಭಾರಿ ಸಿಂಪಲ್ ಅದ. ಅದು ನಿಮ್ಗೆ ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ.
ಹ್ಞೂ.
ಸಾಧ್ಯನೇ ಇಲ್ಲ.
ಏನು ಹಿಂಗೆ ಆಗ್ಲಕ್ಕ?
ಗನಿ ಬರ್ಲಿಕ್ಕೆ ಅದು ಆದರೆ ಬರ್ತದೆ, ಬದಿ.
ಹ್ಞೂ.